ಆರ್ಟಿಸ್ಟಿಗೆ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನ್ ಅನ್ನಿಸ್ತು ಮೇಡಮ್?
ತುಂಬ ಖುಷಿ ಆಗ್ತಾದೆ sir. First day first show ಎಲ್ರಿಗೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದು ಒಂಥರ ಖುಷಿನೇ ಬೇರೆ. ಮತ್ತು ಆಡಿಯನ್ಸು ನನ್ನ ಪಾತ್ರಕ್ಕೆ, ನಕ್ಷತ್ರ ಪಾತ್ರಕ್ಕೆ, ಇಡೀ ಸಿನಿಮಾಗೆ, ನನ್ನ ಡೈಲಾಗ್ಸ್ಗೆ, ಎಲ್ಲದಕ್ಕೂ ಎಂಜಾಯ್ ಮಾಡಿದಾಗ, ಖುಷಿ ಪಟ್ಟಾಗ, ನನ್ನ ಪಾತ್ರಕ್ಕೆ ಇಷ್ಟೊಂದು ಪ್ರೀತಿ ತೋರಿಸಿದಾಗ ನಂಗೆ ತುಂಬ ಖುಷಿ ಆಗುತ್ತೆ. ತುಂಬ ಖುಷಿ ಆಗ್ತಾದೆ. ಸಿನಿಮಾ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ ಎಲ್ಲರೂ. So I am loving it. ತುಂಬ ಖುಷಿ ಆಗ್ತಾದೆ.
ಲವ್ ಅಂತ ಬಂದಾಗ ಇಬ್ರು ಹೀರೋಯಿನ್ ಒಂದೊಂದು ಅರ್ಥ ಕೊಟ್ಟಿದ್ದೀರಾ. ಏನ್ ಅನ್ಸುತ್ತೆ ಮೇಡಮ್ ನೀವು ಅವ್ರನ್ನ ನೋಡಿದಾಗ, ಅವರು ನಿಮ್ಮನ್ನ ನೋಡಿದಾಗ?
ಸೊ ಇದು ಎಲ್ಲರ ಲೈಫಲ್ಲೂ ಇರುವಂತಹ ಸ್ಟೋರಿ ಇದು. ಸೊ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದೇ ಇದು. ಒಂದು ಲೈಫ್, ಒಬ್ಬರ ಲೈಫಲ್ಲಿ ಒಂದು ಹುಡುಗಿ ತುಂಬ ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ಬರು ತುಂಬ ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ಬರು ತುಂಬ ಪ್ರೀತಿ ಕೊಡ್ತಾರೆ. ಬಟ್ ನಿಜವಾದ ಪ್ರೀತಿ ನಿಮ್ಗೆ ಸಿಗಲ್ಲ. ಟಾರ್ಚರ್ ಕೊಡುವಂಥ ಹುಡುಗಿ ನೀವು ಅವ್ರ ಜೊತೆ ನೀವು ಇರೋಕ್ಕಾಗಲ್ಲ. ಸೊ ಈ ಥರ ಒಂದು ಓವರ್ ಟಾರ್ಚರ್ ಪ್ರೆಷರ್ ಅಂತ ಒಂದು ಕತೆ ಮಾಡಿದ್ದೀವಿ. ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಇಷ್ಟ ಇಷ್ಟ ಆಗುತ್ತೆ ಪಕ್ಕ. You love it.
ನಿಮ್ಮಿಬ್ರು ಪ್ರಕಾರ ಲವ್ ಅಂದ್ರೆ ಏನ್ ಮೇಡಮ್?
ಲವ್ ಅಂದರೆ understanding, trust, honesty.
Camera camera.
Understanding, trust and honesty, ಅದೇ ಲವ್.
ಆ್ಯಂಡ್ ಒಬ್ಬರನ್ನ ಪ್ರೀತಿಸಿದಾಗ ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಲೋವಲ್ಲಿ ನೀವು ಇದ್ದರೂ ಲೈಫಲ್ಲಿ ಅವ್ರನ್ನ ಬಿಡಬಾರ್ದು. ಅದು ನೀವು ಬಿಟ್ಟಿಲ್ಲ ಅಂದರೆ ಅದೇ ಟ್ರೂ ಲವ್.
ಯಾ,
That's what I think.
ಯಾರ್ದು?
True love.
ಟ್ರೋಲ?
ಸಿನಿಮಾದಲ್ಲ, ಇಬ್ಬರದು ಟ್ರೂ ಲವೇ.
Yes. Thank you, thank you so much. Thank you for coming.